ನಮಸ್ಕಾರ ಗುರುಗಳೇ, welcome to SVN channel. ಹೊಸ ದಶಕ, ಹೊಸ ಆಟ, ಹೊಸ ಅಧ್ಯಾಯದೊಂದಿಗೆ ಸ್ಟಾರ್ಟ್ ಆಗ್ತಾ ಇದೆ Bigg boss Kannada season 11. ಇಷ್ಟು ದಿನದವರೆಗೆ ನಾವು ಕಾಯ್ತಾ ಇದ್ದೀವಿ, Bigg boss ಯಾವಾಗ ಸ್ಟಾರ್ಟ್ ಆಗುತ್ತೆ, ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತೇಳಿ. ಇವಾಗ ಪ್ರೋಮೋ ಬಂದೇ ಬಿಟ್ಟಿದೆ. ಅದು ಜನರನ್ನು ಸೇರಿಸಿಕೊಂಡು ಜನರಿಗೆ ಮುಟ್ಟಿಸುವ ರೀತಿಯಲ್ಲಿ ನಮಸ್ಕಾರ ಕರ್ನಾಟಕ ಅನ್ನುವ ಒಂದು ಮಾತಿನೊಂದಿಗೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಕೊನೆಗೆ ಒಂದು ಲೈನ್ ಬರುತ್ತೆ, ಹೊಸ ಆಟ, ಹೊಸ ಅಧ್ಯಾಯ, ಹೊಸ ದಶಕ. ಇಷ್ಟೆಲ್ಲ ಹೇಳಿದ ಮೇಲೆ ಈ ಸಲ ಹೊಸ ಆ್ಯಂಕರ್ ಇದ್ದಾರ ಅನ್ನುವ ಕ್ವಶನ್ ಮಾರ್ಕು ಸಹ ಇಟ್ಟಿದ್ದಾರೆ. ನೋಡಿ ಎಷ್ಟು ತಲೆಗೆ ಹುಳ ಬಿಡ್ತಾರೆ Bigg boss ಶೋ ಅನ್ನೋದು. Bigg boss ಶೋ ಅಂದ್ರೆ ನೀವು ನಾವೆಲ್ಲರೂ ಚರ್ಚೆ ಮಾಡಬೇಕು. ಹಾಗಾದ್ರೆ ಈ ಸಲ ಹೊಸ ಆ್ಯಂಕರ್ ಬರ್ತಾರ ಅನ್ನುವುದು ನೆಕ್ಸ್ಟ್ ಪ್ರೋಮೋ ಅಥವಾ ನೆಕ್ಸ್ಟ್ ಏನಾದರೂ ಒಂದು ಹಿಂಟ್ ಕೊಡೋವರೆಗೂ ತಲೆಯಲ್ಲಿ ಗಿರ್ರಂತ ತಿರುಗ್ತಾ ಇರಲಿ, Bigg boss ಬಗ್ಗೆ ಮಾತಾಡ್ತಾ ಇರಲಿ ಅನ್ನೋದೇ ಅವರ ಅನಿಸಿಕೆ. ಹಾಗಾಗಿ ಈ ಸಲ Kannada bigg boss season 11ರಲ್ಲಿ Kichcha Sudeep ಅವರು ಆ್ಯಂಕರಾಗಿ ಮಾಡೋದಿಲ್ವಾ, ಬೇರೆ ಆ್ಯಂಕರ್ ಬರ್ತಾರ? Kichcha Sudeep ಅವ್ರು ಮಾಡಲಿಲ್ಲ ಅಂದರೆ ನೀವೆಲ್ಲರೂ ನೋಡ್ತೀರಾ? ಕಾಮೆಂಟ್ ಮಾಡಿ. ನಮಸ್ಕಾರ.